Kanchivaram silk sarees, Mysore silk sarees, Banaras silk sarees, Pochampally silk sarees, ikat silk, tish silk, soft silks, wedding collection also available. Muhurtham sarees, saree, petticoat, wedding tops, nighty, lehenga, jeans pant, jeans T-shirt, kids wear, ಹಲವಾರು ರೀತಿಯ ಮದುವೆ ಸಮಾರಂಭ ಹಾಗೂ ಎಲ್ಲ ರೀತಿಯ ಸಮಾರಂಭಗಳಿಗೆ ಪಿವಿಆರ್ ಸಿಲ್ಕ್, ಬಾಗೇಪಲ್ಲಿ ರಸ್ತೆ ಬಳಿ, ಚಿಂತಾಮಣಿ ಪಟ್ಟಣದಲ್ಲಿ ಉತ್ತಮ ಕ್ವಾಲಿಟಿ ಬಟ್ಟೆಗಳಿಗಾಗಿ ಒಮ್ಮೆ ಭೇಟಿ ಮಾಡಿ.
ಪತ್ರಿಕಾ ಸುದ್ದಿಗೋಷ್ಠಿ ಶ್ರೀನಿವಾಸಪುರ ವೆಂಕಟೇಶ್ವರ ಬಡಾವಣೆ ವಾರ್ಡ್ ನಂಬರ್ 17ರಲ್ಲಿ ವಾಸವಾಗಿರುವ ನಾರಾಯಣಸ್ವಾಮಿ ಮನೆಯ ಮೇಲೆ ನೆಟ್ವರ್ಕ್ ಟವರ್ ಹಾಕಿರುವುದು ಸರಿಯಲ್ಲ. ಸಂಸಾರ ಮಾಡುವ ಮನೆಗಳ ತೊಂದರೆ ಆದ ಕಾರಣ ಪುರಸಭೆ ಅಧಿಕಾರಿಗಳ ಗಮನಕ್ಕೆ ಅರ್ಜಿ ನೀಡಿದ್ರೂ ಸಹ ಪ್ರಯೋಜನವಿಲ್ಲ ಎಂಬುದಾಗಿ ಇಲ್ಲಿನ ವಾಸವಾಗಿರುವ ಮನೆಗಳ ಜನಸಾಮಾನ್ಯರ ಆರೋಪ ವ್ಯಕ್ತಪಡಿಸಿದ್ರು. ಈ ಸಂದರ್ಭದಲ್ಲಿ ವಾಸವಾಗಿರುವ ಶ್ರೀನಾಥ್ ಅವರು ಮಾತನಾಡಿ, ವೆಂಕಟೇಶ್ವರ ಬಡಾವಣೆ ವಾರ್ಡ್ 17ರಲ್ಲಿ ಈ ರಸ್ತೆಯ ಸುಮಾರು 20 ಮನೆಗಳು ವಾಸವಾಗಿದ್ದು, ಸಿಎಎಸ್ ಸ್ಕೂಲ್ ಹತ್ತಿರ ಮನೆಗಳಲ್ಲಿ ವೃದ್ಧರು ಇರುತ್ತಾರೆ, ವಿದ್ಯಾರ್ಥಿಗಳ ವಿದ್ಯಾಭ್ಯಾಸ ಮಾಡುತ್ತಾರೆ. ಎಲ್ಲರಿಗೂ ತೊಂದರೆ ವಿಚಾರ. ಅರ್ಜಿ ಕೊಟ್ಟರು ಪುರಸಭೆ ಅಧಿಕಾರಿಗಳು ಹಾಗೂ ಮುಖ್ಯ ಅಧಿಕಾರಿಗಳ ಗಮನಕ್ಕೆ ತಂದರೂ ಪ್ರಯೋಜನವಿಲ್ಲ. ಅಧಿಕಾರಿಗಳು ಗಮನ ಹರಿಸುವುದು ಯಾವಾಗ? ಈ ವಾರ್ಡಿಗೆ ಸಂಬಂಧಪಟ್ಟ ಈ ರಸ್ತೆ ಬಳಿ ಸುಮಾರು ಸಂಸಾರ ಮಾಡುವ ಮನೆಗಳು 20 ಇರುತ್ತವೆ ಎಂಬುದಾಗಿ ಇಲ್ಲಿನ ಜನಸಾಮಾನ್ಯರು ತಿಳಿಸಿದ್ರು. ಇದೇ ಸಂದರ್ಭದಲ್ಲಿ ನಾರಾಯಣ ಸ್ವಾಮಿರವರು ಮಾತನಾಡಿ, ಪುರಸಭೆ ಅಧ್ಯಕ್ಷರು ಬಂದು ನೋಡಿದ್ರೂ ಸಹ ಪ್ರಯೋಜನ ಇಲ್ಲ. ಪುರಸಭೆ ಮುಖ್ಯ ಅಧಿಕಾರಿ ನಾಗರಾಜ್ ಅವರು ಸ್ಪಂದಿಸಿಲ್ಲ. ಪುರಸಭೆಗೆ ಅರ್ಜಿ ಕೊಟ್ಟು 7 ದಿನಗಳಾದರೂ ಇದರ ಬಗ್ಗೆ ಗಮನ ಹಾಗೂ ಕ್ರಮ ಜರುಗಿಸಿಲ್ಲ. ಇದೇ ಸಂದರ್ಭದಲ್ಲಿ ಚೈತ್ರಾ ಮೇಡಂರವರು ಮಾತನಾಡಿ, ನಾನು ಶ್ರೀನಿವಾಸಪುರ ಪಟ್ಟಣದ ವೆಂಕಟೇಶ್ವರ ಬಡಾವಣೆ ವಾರ್ಡ್ 17ರಲ್ಲಿ ವಾಸವಾಗಿದ್ದು, ಈ ರಸ್ತೆ ಬಳಿ ನೆಟ್ವರ್ಕ್ ಟವರ್ ಆವಲಕುಪ್ಪೆ ನಾರಾಯಣಸ್ವಾಮಿ ಮನೆಯ ಮೇಲೆ ಟವರ್ ಹಾಕಿದ್ದು ಅದನ್ನು ನಿಲ್ಲಿಸಬೇಕು ಎಂಬುದಾಗಿ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ಅರ್ಜಿ ನೀಡಿದ್ರೂ ಅಧಿಕಾರಿಗಳು ಗಮನ ಹರಿಸಿಲ್ಲ. ಇಲ್ಲಿ ಮಕ್ಕಳಿಗೆ ಏನಾದರೂ ತೊಂದರೆ ಆದರೆ ಯಾರು ಹೊಣೆಗಾರರು? ಪತ್ರಿಕಾ ಸುದ್ದಿಗೋಷ್ಠಿಯಲ್ಲಿ ಸಲಹೆ ಸೂಚನೆಗಳನ್ನು ತಿಳಿಸಿದ್ರು. ಈ ಸಂದರ್ಭದಲ್ಲಿ ವಾರ್ಡ್ 17ರಲ್ಲಿ ವಾಸವಿರುವ ರಸ್ತೆ ಬಳಿ ಮನೆಗಳ ಜನಸಾಮಾನ್ಯರು ಭಾಗವಹಿಸಿ ಪಿ ಶ್ರೀನಾಥ್, ಜಿ ನಾರಾಯಣಪ್ಪ, ನಾರಾಯಣಸ್ವಾಮಿ, ವೆಂಕಟರಮಣಪ್ಪ, ಜಯರಾಮ್, ರಂಗಣ್ಣ, ಚಂದ್ರಕಲಾ ಮೇಡಂ, ನಿವೃತ್ತ ಪಿಡಿಒ ರಾಮಚಂದ್ರಪ್ಪ, ಸೀತಮ್ಮ, ಹೀಗೆ ಹಲವಾರು ರಸ್ತೆಯ ಜನಸಾಮಾನ್ಯರು ಭಾಗವಹಿಸಿ ಪತ್ರಿಕಾಗೋಷ್ಠಿಯಲ್ಲಿ ಪಾಲ್ಗೊಂಡಿದ್ದರು.
ಅಲ್ಲಿ ವಾಸವಾಗಿದ್ದೇನೆ. ನನಗೆ ಒಂದು ಆಲ್ಕುಪ್ಪ ಶ್ರೀನಿವಾಸ್ ನಾರಾಯಣ ಸ್ವಾಮಿ ಅನ್ನೋರ್ ಮನೆಯಿಂದ ತೊಂದರೆ ಆಗ್ತಾ ಇದೆ. ಅವರು ಟವರ್ ಹಾಕ್ತಾ ಇದ್ದಾರೆ ಮನೆ ಮೇಲೆ. ನಾನು ವೆಂಕಟೇಶ್ವರ ಬಡಾವಣೆಯಲ್ಲಿ ಇರೋದಕ್ಕಿಂತ ಅಲ್ಲಿ ಟವರ್ ಆಗ್ತಾ ಇರೋದಕ್ಕಿಂತ ನನಗೆ ಭಯ ಆಗ್ತಾ ಇದೆ, ನನಗೆ ತೊಂದರೆ ಆಗ್ತಾ ಇದೆ ಅಂದ್ಬಿಟ್ಟು ಎಲ್ಲಾರು ಆರೋಗ್ಯದ ಮೇಲೆ ಏರುಪೇರಾಗುತ್ತೆ. ಅದಕ್ಕೋಸ್ಕರ ನಾನು ನಿಮ್ಮ ಹತ್ರ ಕೇಳ್ಕೊಂತಾ ಇರೋದು, ಚಿಕ್ಕ ಮಕ್ಕಳ ಎಲ್ಲರೂ ಇದ್ದಾರೆ, ಅದಕ್ಕೆ ರೇಡಿಯೇಷನ್ ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು ಅದನ್ನ ನಿಲ್ಲಿಸ್ಬೇಕಾಗಿ ವಿನಂತಿ ಕೇಳ್ಕೊಳ್ಳುತ್ತಾ ಇದ್ದೀನಿ.
ನಾವು ಇದೇ ವಾರ್ಡಲ್ಲಿ ಇದೇ ರೋಡಲ್ಲಿ ನಾವು ಮನೆ ಇದೆ. ಇಲ್ಲಿ ಸುಮಾರು ನಿನ್ನೆನಿಂದ ಬಂದು ನಿನ್ನೆ ನಾವು ಅಧ್ಯಕ್ಷರಿಗೂ, ಮುನ್ಸಿಪಾಲಿಟಿ ಅಧ್ಯಕ್ಷರಿಗೂ ಮತ್ತು ಮುಖ್ಯಾಧಿಕಾರಿಗಳಿಗೆಲ್ಲ ತಿಳಿಸಿದ್ದೀವಿ. ಅಧ್ಯಕ್ಷರು ಬಂದು ನೋಡ್ಕೊಂಡು ಹೋದ್ರು. ಅದ್ರ ಬಗ್ಗೆ ಏನೋ ಒಂದು ಚೂರನ್ನು ನಮ್ಗೆ ಇದಕ್ಕೆ ಮಾನ್ಯತೆ ಇಲ್ಲ. ಇವಾಗ ತಿರುಗಿ ನಾವು ಇವತ್ತು ಹೋಗಿ ನಮ್ಮ ಮುಖ್ಯಾಧಿಕಾರಿಗಳಿಗೆ ಪುರಸಭೆಯಲ್ಲಿ ತಿಳಿಸಿದ್ದೀವಿ. ಆಯ್ತು, ಅದೇನೋ ಮಾಡಿ ನೋಡ್ತೀನಿ ಅಂತ ಒಂದು ಭರವಸೆ ಕೊಟ್ಟಿದ್ದಾರೆ. ಅದು ಮುಂದೆ ಯಾವ ರೀತಿ ಆಗುತ್ತೆ ಏನು ಅಂತ ಗೊತ್ತಿಲ್ಲ. ಇಲ್ಲಿ ಈ ವಾರ್ಡಲ್ಲಿ ಇರೋರು ವೃದ್ಧಾಪ್ರು ಅವರು ಇವರು ಜಾಸ್ತಿ ಇದ್ದಾರೆ, ಎಲ್ಲ ಶುಗರ್ ಪೇಷಂಟ್ಗಳು ಜಾಸ್ತಿ ಇದ್ದಾರೆ. ಅದರಿಂದ ಅವ್ರಿಗೆ ತೊಂದರೆ ಆಗುತ್ತೆ, ಯಾರಿಗೂ ಬೇಡ, ಇದು ನಮ್ಗೆ ಅವಶ್ಯಕತೆ ಇಲ್ಲ ಅಂತ ನಾವು ಮುಖ್ಯವಾಗಿ ಅವ್ರಿಗೆ ಹೇಳಿದ್ದೀವಿ. ಯಾರು ಅದು ಸ್ಪಂದಿಸ್ತಾ ಇಲ್ಲ. ಏನ್ ಮಾಡ್ಬೇಕು, ಅದನ್ನ ಯಾವ ರೀತಿ ಏನ್ ಮಾಡ್ಬೇಕು ಅಂತ ನಮ್ಗೆ ಯಾರು ಅದ್ರ ಬಗ್ಗೆ ಯೋಚನೆನೂ ಮಾಡಿಲ್ಲ, ನಮ್ಗೆ ತಿಳಿಸಲೂ ಇಲ್ಲ. ಇದರಿಂದ ಅದು ಬೇಡ ಅನ್ನೋದು ನಮ್ಮಿದು. ಅದು ರದ್ದು ಮಾಡ್ಬೇಕು, ಅದು ಕ್ಯಾನ್ಸಲ್ ಮಾಡಿ ರದ್ದು ಮಾಡಿದ್ರೆ ಸಾಕು ನಮ್ಗೆ.
ಮುನ್ಸಿಪಲ್ ಆಫೀಸ್ಗೆ ಅರ್ಜಿ ಕೊಟ್ಟು ಇವತ್ತಿಗೆ ಎಷ್ಟು ದಿನ ಆಯ್ತು?
7ನೇ ತಾರೀಕು ಕೊಟ್ಟಿರೋದು, ಶುಕ್ರವಾರ. ಶುಕ್ರವಾರ.
ಶುಕ್ರವಾರ.
ಇದುವರೆಗೂ ಯಾವ್ದು ರೆಸ್ಪಾನ್ಸ್
ಇಲ್ಲ.
ಕೆಲಸನ ನಡೀತಾನೆ ಇದೆ.
ಕೆಲ್ಸಕ್ಕೆ ಆಲ್ರೆಡಿ ಇದೆ, ಅದರಿಂದನೇ ರೇಡಿಯೇಷನ್ಸ್ ಜಾಸ್ತಿ ನಮ್ಗೆ. ಮತ್ತೆ ಇನ್ನೊಂದು ಟವರ್ ಇಟ್ಕೊಂಡು ರೇಡಿಯೇಷನ್ ಇಟ್ಕೊಂಡು ನಾವೇನ್ ಮಾಡೋಣ? ಮಕ್ಳಿಗೆ ತೊಂದರೆ ಆಗತ್ತೆ, ನಮಗ್ ತೊಂದರೆ ಆಗತ್ತೆ. ನಾಳೆ ದಿವಸ ವಯಸ್ಸಾದವ್ರು ಇದಾರೆ, 24 ಗಂಟೆ ಹಾಸ್ಪಿಟಲ್ ತಿರುಗಾಡೋದಕ್ಕಾಗತ್ತ ನಾವು?
ಈ ವಾರ್ಡ್ ಅಲ್ಲಿ ಎಷ್ಟು ಸಂಸಾರಗಳಿದ್ದಾರೆ ಮನೆ ಈಗ?
ಈ ವಾರ್ಡ್ ಅಲ್ಲಿ ಅಟ್ ಪ್ರೆಸೆಂಟ್ ಒಂದು 20 ಇದಾವೆ. ಈ ರೋಡ್ ಅಲ್ಲಿ 20 ಮನೆಗಳಿದಾವೆ.
ಅಲ್ಲ, ಈ ಸುತ್ತಮುತ್ತ 50.
ಸಮಸ್ಯೆ ನಮಗೆ ಇಲ್ಲಿ ಟವರ್ ಬೇಡ, ನಾವು ಅರ್ಜಿ ಕೊಟ್ಟಿದ್ದೀವಿ, ನಿಲ್ಸಿ ಅಂತ ಅಂದ್ಬಿಟ್ಟು ಕೇಳ್ಕೊಂತಾ ಇದೀವಿ. ಮುನ್ಸಿಪಲ್
ಅರ್ಜಿ ಎಲ್ಲಿ ಕೊಟ್ಟಿದ್ದೀರಿ?
ಅರ್ಜಿ ಮುನ್ಸಿಪಲ್ ಆಫೀಸಲ್ಲಿ ಅರ್ಜಿ ಕೊಟ್ಟಿದ್ದೀವಿ.
ಯಾವ
ಮತ್ತೆ ಮುಖ್ಯ ಅಧಿಕಾರಿಗಳಿಗೆ ಅರ್ಜಿ ಮುಖಾಂತರ ಎಲ್ಲರದು ಸಹಿಗಳು ಹಾಕ್ಬಿಟ್ಟು ಕೊರಿಯರ್ ಮಾಡಿದೀವಿ, DC ಆಫೀಸ್ಗೆ ಕೊಟ್ಟಿದ್ದೀವಿ.
ಮುನ್ಸಿಪಲ್ ಆಫೀಸ್ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸ್ತಾ ಇಲ್ಲ.
ಹರಿಸ್ತಾ ಇಲ್ಲ, ಯಾರು ಹರಿಸ್ತಾ ಇಲ್ಲ.
ಇಲ್ಲ, ಇಲ್ಲ, ಯಾರು
ಬರ್ತಾರೆ, ನೋಡ್ಕೊಂತಾರೆ, ಹೋಗ್ತಾ ಇದಾರೆ ಅಷ್ಟೇ ಹೊರತೆ ಕಾರ್ಯ ಕೆಲಸ ನಿಲ್ಲಿಸಿ ಅಂತ ಏನು
ಒಂದು ನಿಮಿಷನೂ ಅವರು ಕಾಳಜಿ ಇಲ್ಲ ಅವ್ರಿಗೆ.
ನನ್ನ ಹೆಸರು ಶ್ರೀನಾಥ್ ಅಂತ, ಸನ್ ಆಫ್ ಪುರುಷೋತ್ತಮಯ್ಯ, ವೆಂಕಟೇಶ್ವರ ಬಡಾವಣೆ, CA school ಹತ್ತಿರ, ward number 17.
ward number
Already Pavan nursing home ಅಲ್ಲಿ ಟವರ್ ಇತ್ತು. ಮತ್ತೆ ಇನ್ನೊಂದು ಟವರ್ಗೆ ನಮ್ಗೆ ನಮ್ಮ ಗಮನಕ್ಕೆ ಬರ್ದಿರ ಟವರ್ಗೆ ಇನ್ಸ್ಟಲೇಷನ್ ಮಾಡೋದಕ್ಕೆ ಇವ್ರ ಗಣ್ಯ ವ್ಯಕ್ತಿಗಳು ಮತ್ತೆ ದೊಡ್ಡ ದೊಡ್ಡವರು ಸೇರಿ ಮಾಡ್ತಾ ಇದ್ದಾರೆ. ಇಲ್ಲಿ ತೊಂದರೆ ಆಗತ್ತೆ ಅಂತ ಅಂದ್ಬಿಟ್ಟು ಸ್ಕೂಲ್ ಇದೆ, ಮಕ್ಳಿದ್ದಾರೆ, ಇನ್ನೊಬ್ರು ಇದ್ದಾರೆ, ವೃದ್ಧರಿದ್ದಾರೆ, ಇವ್ರಿಗೆಲ್ಲ ತೊಂದರೆ ಆಗತ್ತೆ, ನಾವು ಮಾಡಬೇಡಿ ಅಂತ ಅಂದ್ಬಿಟ್ಟು ಅರ್ಜಿ ಕೊಟ್ಟಿದ್ರು ಕೂಡ ಕಿವಿಗೆ ಹಾಕೊಂತೀರಾ ಅವ್ರ ಕೆಲಸ ಅವ್ರು ಮಾಡ್ಕೊಂತ ಇದಾರೆ. ನಿನ್ನೆ ರಾತ್ರಿ 1 ಗಂಟೆ ತನಕ ಕೆಲಸ ಮಾಡಿದ್ದಾರೆ. ಮಕ್ಕಳು ಎಕ್ಸಾಮ್ಸ್ ಟೈಮು ಓದ್ತಾ ಇದ್ದಾರೆ, ಅವ್ರು ಡಿಸ್ಟರ್ಬ್ ಆಗುತ್ತೆ ಅಂತ ಒಂದು ಸೆನ್ಸ್ ಕೂಡ ಇಲ್ಲ ಅವ್ರಿಗೆ. ಅಷ್ಟು ಇದ್ರಾಗಿ 12 ಗಂಟೆ ತನಕ ಕೆಲಸ ಮಾಡಿದ್ದಾರೆ, 1 ಗಂಟೆ ತನಕ ಕೆಲಸ ಮಾಡಿದ್ದಾರೆ. ನಾಯ್ಸ್ ಪೊಲ್ಯೂಷನ್ ಆಗತ್ತೆ ಅನ್ನೋ ಒಂದು ಪರಿಜ್ಞಾನನೇ ಇಲ್ಲ ಅವ್ರಿಗೆ. ಕೆಲಸ ಮುಗಿಸ್ಬಿಡ್ಬೇಕು, ಹೊಟ್ಟೋಗ್ಬೇಕು. ನಾವು ಅರ್ಜಿ ಕೊಟ್ಟಿದ್ದೀವಿ, ನಿಲ್ಸಿ ಅಂತ ಹೇಳಿದ್ರೆ 20 ಪೈಸಾ ಪೇಪರ್ ಅಲ್ಲಿ ನಾವು ನೀವು ಕೊಟ್ಟಿರೋ ಅರ್ಜಿ ಏನ್ ಕೆಲಸ.